VR ಚಾನಲ್ನಿಂದ ನಾನು LalithaRamachar. ಇವತ್ತಿನ ನನ್ನ ರೆಸಿಪಿ ಸಮೋಸ. ಸಮೋಸ ನಾವು ಹೊರಗಡೆಯಿಂದ ತಂದು ತಿಂತೀವಿ, ಸ್ವೀಟ್ ಸ್ಟಾರಿಂದ ತಂದು ತಿಂತೀವಿ. ಆದರೆ ಅದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮನೆ ಒಳಗೆ ಶುಚಿಯಾಗಿ ರುಚಿಯಾಗಿ ಸಂಜೆ ತಿಂಡಿಗೆ ಬಂದ ನೆಂಟರಿಗೆ ಒಂದು ರುಚಿಯಾದ ಒಂದು ಸ್ನ್ಯಾಕ್ ಅಂದರೆ ಸಂಜೆ ತಿಂಡಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಹೇಗೆ ಮಾಡಿದ್ದೀನಿ ನೋಡ್ಕೊಳ್ಳಿ. ಮೈದಾ ಹಿಟ್ಟು ತಗೊಂಡಿದ್ದೀನಿ ನಾನು, ಆಲೂಗಡ್ಡೆ, ಹಸಿ ಬಟಾಣಿ, ಕೊತ್ತಂಬರಿ ಸೊಪ್ಪು ಮತ್ತು ಅಜ್ವಾಯಿನ್ ಅಂದರೆ ಓಮು, ಧನಿಯಾ ಕಾಳು, ಜೀರಿಗೆ, ರುಚಿಗೆ ಉಪ್ಪು ಇಷ್ಟು ತಗೊಂಡೆ ನಾನು. ಇದಕ್ಕೆ ನಾನೇನು ಮಾಡ್ತೀನಿ, ಮೊದಲು ಮೈದಾ ಹಿಟ್ಟನ್ನು ಸ್ವಚ್ಛವಾಗಿ ಜರಡಿ ಹಿಡ್ಕೊಂಡು ಅದಕ್ಕೆ 2 ಚಮಚ ತುಪ್ಪ ಮತ್ತು ಅರ್ಧ ಚಮಚ ಉಪ್ಪು ಮತ್ತು ಓಂ ಕಾಳು, ಓಮಿನ ಕಾಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅದು ತುಂಬ ರುಚಿ ಕೊಡುತ್ತೆ ಓಂ ಕಾಳು. ಇಷ್ಟು ಹಾಕಿ ಅದನ್ನೆಲ್ಲ ಪೂರ್ತಿ ಸೇರಿಸಿ ಬೆರೆಸ್ಕೊಳ್ಳಿ. ಮೊದಲೇ ಎಲ್ಲ ಚೆನ್ನಾಗಿ ಬೆರೀಲಿ, ತುಪ್ಪನೂ ಹಾಕಿರ್ತೀವಿ. ಈಗ ಅದನ್ನು ಹಿಡಿ ಹಿಡಿದ್ರೆ ಹಿಡಿಗೆ ಬರಬೇಕು, ಆ ಥರ ಮಾಡಿಟ್ಕೊಳ್ಳಿ. ಆ ಥರ ಈಗ ಸ್ವಲ್ಪ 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 ನೀರು ಹಾಕ್ಕೊಂಡು ನಾವು ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಚಪಾತಿ ಥರನೇ ಹಿಟ್ಟು ಮಾಡಿ ಅದಕ್ಕೆ ರೆಡಿ ಮಾಡಿಟ್ಕೊಂಡ್ರೆ ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ನಿಮ್ಗೆ ಏನು ನೆಂದರೂ ಏನು ತೊಂದರೆ ಇಲ್ಲ, ಬೆರೆಸಿಟ್ಕೊಳ್ಳೋದು. ಆಮೇಲೆ ನಾನು ಬೇರೆ ಬಟಾಣಿ ಬೇಯಿಸಿಟ್ಕೊಂಡಿದ್ದೀನಿ, ಹಸಿ ಬಟಾಣಿನೇ. ಒಂದು ಬಾಣಲೆಗೆ ಎಣ್ಣೆ ಅಥವಾ ತುಪ್ಪ ಎರಡೂ ಸ್ವಲ್ಪ ಸ್ವಲ್ಪ ಹಾಕಿ ಅದಕ್ಕೆ ಧನಿಯಾ ಕಾಳು ಮತ್ತು ಜೀರಿಗೆ, ಅರಶಿನ ಪುಡಿ ಇಷ್ಟು ಹಾಕಿದೆ. ಈಗ ಅದಕ್ಕೆ ಅಚ್ಚ ಖಾರದ ಪುಡಿ, ಖಾರಕ್ಕೋಸ್ಕರ ಖಾರದ ಪುಡಿ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕಿದ್ಮೇಲೆ ಧನಿಯಾ ಪುಡಿ ಹಾಕಿದೆ. ಆಮೇಲೆ ಗರಂ ಮಸಾಲ ಪುಡಿ 1-2 ಚಮಚ ಹಾಕಿದೆ. ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲ ಪುಡಿ ಇಷ್ಟು ಹಾಕಿ ಅದು ಅದು ಸ್ವಲ್ಪ ಹೊತ್ತಾದಮೇಲೆ ಅದರ ಜೊತೆ ನಾವು ಈಗ ಬೇಯಿಸಿಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ, ಅದನ್ನು ಪುಡಿ ಮಾಡಿ, ಅಂದರೆ ಮೆತ್ತಗಾಗಲಿ, ಒಂಚೂರು ಗಂಟಿಲ್ಲದೆ ಇರೋ ಹಾಗೆ ಅದನ್ನು ಪುಡಿ ಮಾಡಿ ಅದನ್ನು ಇದ್ರ ಜೊತೆ ಬೆರೆಸ್ಕೊಳ್ಳೋಣ. ಈ ನಾವೇನು ಒಗ್ಗರಣೆ ಮಾಡಿಟ್ಕೊಂಡಿದ್ವಿ ಅದಕ್ಕೆ ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಇವೆಲ್ಲ ರುಚಿ ಕೊಡುತ್ತೆ, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಓಂಕಾಳಾಗಿರ್ಬೋದು ಎಲ್ಲ. ಈಗ ಬೇಯಿಸಿಟ್ಕೊಂಡಿದ್ನಲ್ಲ, ಬೇಗ ಬೇಯುತ್ತೆ ಹಸಿ ಬಟಾಣಿ ಆಗಿರೋದ್ರಿಂದ. ಒಣ ಬಟಾಣಿ ಆಗಿದ್ರೆ ನೆನೆಸಿ ಬೇಯಿಸಬೇಕು, ಇದು ಹಾಗೆ ಬೇಯುತ್ತೆ. ಅದನ್ನು ಅದಕ್ಕೆ ಸೇರಿಸಿ ಪಲ್ಯ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಆ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ತಗೊಂಡು ಅದನ್ನು ಈ ಥರ ನಿಮ್ಗೆ ಹೇಗೆ ಬೇಕೋ ಮಾಡಿಕೊಂಡು ಈ ಥರ ಕೊಳವೆ ಥರ ಮಾಡ್ಕೊಳ್ಳಿ. ಈ ನಮ್ಮ ಒಂದು ಇದಿರುತ್ತಲ್ಲ ಎಣ್ಣೆ ಹಾಕೋ ಒಂದು ಆ ಒಂದು ಶೇಪಲ್ಲಿ ಮಾಡಿಟ್ಕೊಳ್ಳಿ. ಮಾಡಿ ಒಂದಷ್ಟು ಮಾಡಿಟ್ಕೊಂಡ್ಬಿಟ್ಟು ಅದಕ್ಕೆ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಈಗ ಪಲ್ಯ, ಅದನ್ನು ಸೇರಿಸಿ ಸುತ್ತಲೂ ನೀರು ಹಚ್ಕೊಳ್ಳಿ ಸ್ವಲ್ಪ. ಆಗ ಸರಿಯಾಗಿ ಇಲ್ಲ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ. ಈಗ ಎಲ್ಲ ಸೇರಿಸಿ ಅದನ್ನು ಮುಚ್ಚಿ ನಾವು ಕಡುಬಿನ ಥರನೇ ಮಾಡ್ಬೋದು. ಈ ಥರ ನಮಗೆ ಸಮೋಸ ಥರ ಮಾಡಬೇಕಾದ್ರೆ ಈ ಥರ ಬರಬೇಕು ನೋಡಿ. ಈ ಥರ ಮೂರು ಮೂಲೆ ಮೂರು ಮೂಲೆ ಈ ನೋಡಿ ಸಮೋಸ ಆಯಿತು. ಎಲ್ಲ ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು, ನೀವೆಷ್ಟು ಮಾಡ್ಕೋತೀರೋ ಅಷ್ಟು ಮಾಡಿಟ್ಕೊಂಡು. ಈಗ ಎಣ್ಣೆ ಇಟ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದರಲ್ಲಿ ಒಂದೊಂದೇ ಎರಡೆರಡೆ ಬಿಟ್ಟು ಚೆನ್ನಾಗಿ ಎರಡೂ ಕಡೆ ಕೆಂಪಗೆ ಬೇಯಿಸಿಟ್ಕೊಳ್ಳಿ. ಈಗ ಸಮೋಸ ಬೇಯ್ತಾ ಇದೆ. ಯಾವುದೇ ಕಾರಣಕ್ಕೂ ಅದು ಬಿಟ್ಕೋತಾ ಇಲ್ಲ, ಯಾಕೆಂದರೆ ಅದಕ್ಕೆ ನಾನು ನೀರು ಹಚ್ಚಿ ಸರಿಯಾಗಿ ಮುಚ್ಚಿದ್ದೀನಿ, ಇಲ್ಲಾಂದರೆ ಆ ಪಲ್ಯ ಬಿಟ್ಕೊಂಡ್ಬಿಡುತ್ತೆ. ಈಗೆಲ್ಲ ಕೆಂಪಗೆ ಬೇಯಲಿ. ನೀವು ಹೊರಗಡೆ ಹೋಗಿ ಸಮೋಸ ಕೊಂಡು ತಿನ್ನೋದಕ್ಕಿಂತಲೂ ಹೇಗೆ ಮಾಡಿರ್ತಾರೋ ಏನು ಮಾಡಿರ್ತಾರೋ, ಚೆನ್ನಾಗೂ ಮಾಡಿರ್ತಾರೆ ಇಲ್ಲ ಅಂತಲ್ಲ, ಆದರೆ ಮನೆಯಲ್ಲೇ ಇಂಥವೆಲ್ಲ ಮಾಡ್ಕೊಳ್ಳೋಕ್ಕೆ ಅನುಕೂಲ ಇರೋವಾಗ, ಗೊತ್ತಿರೋವಾಗ ಈ ಥರ ಎಲ್ಲ ಮಾಡಿಕೊಂಡ್ರೆ ಮನೇಲಿ ಮಕ್ಕಳು ತಿನ್ಬೋದು, ಎಲ್ಲರೂ ತಿನ್ಬೋದು, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಆಗಾಗ ಇಂಥದ್ದೆಲ್ಲ ಮಾಡ್ಕೊಳ್ಳಿ. ಇನ್ನೂ ಮತ್ತಷ್ಟು ತೋರಿಸ್ತೀನಿ ನಿಮಗೆಲ್ಲ ನನ್ನ ನಮಸ್ಕಾರ.